ಈ ಥರ ಕೆಲವೊಂದು ಸಲ ಮಕ್ಕಳಾಗ ಆಟ ಆಡೋದು ಎಷ್ಟು ಕ್ಯೂಟಾಗಿರುತ್ತೆ ಅಲ್ವಾ? ಮೈ ಗಾಡ್, ಫಸ್ಟ್ ಟೈಮ್ ನನ್ನ ಲೈಫಲ್ಲಿ ಹಾವು ಮುಟ್ತಾ ಇರೋದು, <laughs> ತುಂಬ ಎಕ್ಸೈಟೆಡ್. ನಮಸ್ಕಾರ ಎಲ್ರಿಗೂ. ಇವತ್ತಿನ ದಿನ ಬರ್ಡ್ಸ್ ಆಫ್ ಪ್ಯಾರಡೈಸ್ಗೆ ನಿಮ್ಮನ್ನೆಲ್ಲ ಕರ್ಕೊಂಡು ಹೋಗ್ಬೇಕಂತ ಅಂದ್ಕೊಂಡಿದ್ದೀನಿ. ನನ್ನ ಜೊತೆ ಬರ್ತೀರಲ್ಲ ಎಲ್ಲರೂ ನೀವು? Let's go then. ಇದು ನಿಮಗೆ ಎಂಟ್ರಿ ಅಂದರೆ ಬರ್ಡ್ಸ್ ಪ್ಯಾರಡೈಸ್ ರೋಡ್ಗೆ ಎಂಟ್ರಿ ಆಗಿರುತ್ತೆ. ಇದು actual Birds of Paradise area. ಇದು ಪಾರ್ಕಿಂಗ್ ಸ್ಲಾಟ್ ಬರುತ್ತೆ ನಿಮಗೆ. ಅಲ್ಲಿ ಆನ್ಲೈನ್ ಬುಕ್ಕಿಂಗ್ ಕೂಡ ಮಾಡ್ಕೋಬೋದು, ಡೈರೆಕ್ಟಾಗಿ ಹೋಗಿ ತೊಗೊಳ್ಬೋದು. ಬಟ್ ನಾವು ಪ್ರಿಯರ್ ಬುಕ್ ಮಾಡಿಕೊಂಡೇ ಹೋಗಿದ್ವಿ. ಒನ್ ಟಿಕೆಟ್ ಬಂದ್ಬಿಟ್ಟು ನಿಮಗೆ two hundred. Actually it is worth. ಆರಾಮ್ಸೆ ನೀವು ತ್ರೀ ಟು ಫೋರ್ ಅವರ್ಸು ಅಲ್ಲಿದ್ಬೋದು. ಈ ಥರ ಬ್ಯಾಚ್ ವೈಸ್ ನಿಮಗೆ ಕಲರ್ ಟ್ಯಾಗ್ಸ್ ಕೊಡ್ತಾರೆ. ಆಮೇಲೆ ಅಲ್ಲಿ ಒಳಗಡೆ ಹೋದ್ಮೇಲೆ ಒಬ್ಬರು ಗೈಡ್ ಅಂತ ಇರ್ತಾರೆ ನಮಗೆ. ಅಲ್ಲಿ ಈಚ್ ಆ್ಯಂಡ್ ಎವ್ರಿಥಿಂಗ್ ಎಕ್ಸ್ಪ್ಲೇನ್ ಮಾಡಿ ಲೈವಾಗಿ ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೆ ಕೊಡ್ತಾರೆ. ಮಕ್ಕಳಿಗೆಲ್ಲ ಇದು ಒಳ್ಳೆ ಪ್ಲೇಸ್ ಅಂತ ಸಜೆಸ್ಟ್ ಮಾಡ್ತೀನಿ ನಾನು. ಲೈವಾಗಿ ಎಕ್ಸ್ಪೀರಿಯೆನ್ಸ್ ಮಾಡೋಕ್ಕೆ ಎಲ್ಲ ಪ್ರಾಣಿಗಳನ್ನೂ ಆಲ್ಮೋಸ್ಟ್ ಅವ್ರು ನಿಮಗೆ ಕೈಯಲ್ಲಿ ಕೊಡ್ತಾರೆ. ಇಲ್ಲಿ ನಿಮಗೆ ಟಿಕೆಟ್ ಜೊತೆ ಏನಾಗುತ್ತೆ ಅಂತಂದರೆ ಒಬ್ಬರು ಗೈಡ್ ನಿಮಗೆ ಸಿಕ್ಬಿಡ್ತಾರೆ. ಒಂದು ಬ್ಯಾಚ್ಗೆ ಒಂದು ಒಬ್ಬರು ಗೈಡ್ ಅಂತ ಇರ್ತಾರೆ, ಒಂದೊಂದು ಸೆಕ್ಷನಿಗೆ ಒಬ್ರೊಬ್ರು ಗೈಡ್ ಅಂತ ಇರ್ತಾರೆ. ಸೊ ನಮಗೆ ಆ ಸೆಕ್ಷನ್ ಮುಗೀತು. ಸೊ ಈ ಕಡೆ ಬಂದ್ವಿ ಇವಾಗ. ಈ ಕಡೆ ಬಂದಾದಾಗ ಈ ಎಂಟೈರ್ ಬರ್ಡ್ ಸೆಕ್ಷನಿಗೆ ಒಬ್ಬರು ಗೈಡ್ ಇರ್ತಾರೆ. ಇವರೇ ನೋಡಿ ಅವರು each and everything ನೀಟಾಗಿ Explain ಮಾಡಿ ನಾವು ಲೈವಾಗಿ ಅದನ್ನು ಟಚ್ ಮಾಡಲಿಕ್ಕೆ, ಎಕ್ಸ್ಪೀರಿಯೆನ್ಸ್ ಮಾಡಲಿಕ್ಕೆ ಅವ್ರು ನಮಗೆ ಅವಕಾಶ ಮಾಡಿ ಕೊಡ್ತಾರೆ.
So guys, everybody say bye to your IndiGo airline. IndiGo airlines bye. ನಾನು ನಿಮ್ಮ ಎಲ್ ಸೆಕ್ಷನ್ ತಗೊಂತೀನಿ. I will be taking your L section. So ಈ ಜಾಗದಲ್ಲಿ ಸುಮಾರು ಫಾರ್ಮ್ ಅನಿಮಲ್ಸ್ ಇದೆ, ಫಾರ್ಮ್ ಪ್ರಾಣಿಗಳು. ಹಾಗೂ I have a few exotic ones ಮತ್ತೆ ನಾನ್ ಎಕ್ಸಾಟಿಕ್ ಅನಿಮಲ್ಸ್ ಇದೆ. ಎಕ್ಸಾಟಿಕ್ ಅಂದ್ರೆ ಬೇರೆ ಕಂಟ್ರಿಯಿಂದ ಬರುತ್ತೆ. ನಾನ್ ಎಕ್ಸಾಟಿಕ್ ಅಂದ್ರೆ ನಮ್ಮಲ್ಲೇ ಇರುವಂತಹ ಕೆಲವೊಂದು ತಳಿಗಳು. Few of these animals are our own, ನಮ್ಮಲ್ಲೇ ಇರುವಂತಹ ನೇಟಿವ್ ಬ್ರೀಡ್. ಸೊ ನಾನು ಬರೀ ಯಾವ್ಯಾವ ಪಕ್ಷಿ ಅದ್ರ ಯಾವ ಬ್ರೀಡ್ ಸೇರುತ್ತೆ ಅಂತ ಹೇಳ್ತೀನಿ. ಅದಾದ್ಮೇಲೆ I will let you go inside. ಒಳಗಡೆ ಹೋಗಿ ಇದಕ್ಕೆಲ್ಲ you will be able to feed them, interaction ಮಾಡ್ಬೋದು, ಕೈಯಲ್ಲಿ ಇಟ್ಕೊಬೋದು if you want. But ನಾನು ಹೇಳ್ತೀನಿ ಯಾವ ಸೆಕ್ಷನ್ ಅಲ್ಲಿ ನೀವು ಕೈಯಲ್ಲಿ ಇಟ್ಕೊಬೋದು, ಎಲ್ಲಿ ಫೀಡ್ ಮಾಡ್ಬೋದು ಅಂತ. ಹಂಗ್ ಮಾಡ್ಕೊಂಡು ಹೋಗೋಣ. Okay, we'll all do that. Okay, ಸ್ವಲ್ಪ ತಗೋ. ಬಟ್ ಪೇರೆಂಟ್ಸ್ ಮೊದಲನೇ ಸತಿ ಫೀಡ್ ಮಾಡಿ ಮಕ್ಕಳಿಗೆ ತೋರಿಸಿ, ಏನು ಆಗಲ್ಲ ಅಂತ ರೀಅಶೂರೆನ್ಸ್ ಕೊಡಿ, ಆಮೇಲೆ ಫೀಡ್ ಮಾಡಿ ಅಂತ ಕರೀತಾರೆ ಈ ಪಕ್ಷಿ. ಯಾವ ಕಾರಣಕ್ಕೆ? For what reason?
They make heart ಅಲ್ಲ.
Whenever they come closer, they will make a heart shape. That is the visual reason. ಅವ್ರ ತಟ್ಟಲ್ಲಿ they will have neck twenty-six neck joints that will make it flexible. Flexible.
ಇದೆಲ್ಲ ನನ್ನ ಲೈಫಲ್ಲಿ ಆ್ಯಕ್ಚುಲಿ ಫಸ್ಟ್ ಟೈಮ್ ನಾನು ಎಕ್ಸ್ಪೀರಿಯೆನ್ಸ್ ಮಾಡ್ತಾ ಇರೋದು. ಆ್ಯಕ್ಚುಲಿ ಅದ್ರ ಫೆದರ್ಸ್ ಏನಿದೆ ನಿಮಗೆ ತುಂಬಾ ರಫ್ ಆಗಿರುತ್ತೆ. ಈ ಥರ ಪೇರ್ ಆಫ್ ಫೆದರ್ಸ್ ಸಿಗುತ್ತೆ ನಿಮಗೆ, ಸಿಂಗಲ್ ಇರಲ್ಲ, ಈ ಥರ ಪೇರ್ ಆಫ್ ಫೆದರ್ಸ್ ಸಿಗುತ್ತೆ. ಇದು ನೋಡಿ iguana. Iguana four limbs hind limbs ಅಂತೇಳಿ ನಾಲ್ಕು ಬರುತ್ತಲ್ವಾ, ಅದರ ಟೇಲ್ ನೋಡ್ತಾ ಇರ್ಬೋದು. Very strongest and roughest tail ಅದು. ಆ ಬಾಲ್ದಿಂದ ಹೊಡೆದ್ರೆ ಸಿಕ್ಕಾಪಟ್ಟೆ ಏಟು ಮಾತ್ರ ಸಖತ್ತಾಗಿ ಬೀಳುತ್ತೆ ನಿಮಗೆ.
So fresh waters ಅಂತ ಹೇಳಿದ್ರೆ ನಮ್ಮಲ್ಲಿ ಹೇಗೆ ಕೆರೆ ನದಿ ಇದೆಯಲ್ಲ ಅಂತ. Second pond we have koi, Japanese.
ಇದು ಬಂದ್ಬಿಟ್ಟು ರಕೂನ್. ಅಲ್ಲಿ ನೋಡಿ ಎಷ್ಟು ಕ್ಯೂಟಾಗಿ ಅದು ಹ್ಯಾಂಡ್ ವಾಶ್ ಮಾಡ್ಕೊಳ್ತಾ ಇದೆ ಅಂತೇಳಿ. ನೆಕ್ಸ್ಟ್ ಸೆಕ್ಷನ್ ಬಂದುಬಿಟ್ಟು ನಿಮಗೆ ಡಾಂಕಿ, ಕತ್ತೆ. ಕತ್ತೆ ಅವರು ಹೇಳ್ತಾ ಇರಬೇಕಾದ್ರೆ I am really impressed. ಯಾಕಂದರೆ ಇವಾಗೆಲ್ಲ ನಾವು ಗೂಗಲ್ ಮ್ಯಾಪ್ ಅಂತ ನೋಡಿಕೊಂಡು ಡೈರೆಕ್ಷನಲ್ಲಿ ಹೋಗ್ತಾ ಇರ್ತೀವಲ್ವ, ಅವು ಸಿಕ್ಕಾಪಟ್ಟೆ ಭಾರ ಹೊತ್ಕೊಂಡಿರ್ತವೆ. ಬಟ್ ಅದ್ರ ಜೊತೆಗೆ ಕರೆಕ್ಟಾಗಿ ಎಕ್ಸಾಕ್ಟ್ಲಿ ನೇವಿಗೇಷನ್, the navigator ಅಂತ ಏನು ಹೇಳ್ತೀವಿ, ಕತ್ತೆಗಳು ಬೆಸ್ಟ್ ಇನ್ that map ಅಂತ ಹೇಳ್ಬೋದು ನಾವು. ಆ ಮ್ಯಾಪಲ್ಲಿ ನಾವು ಯಾವ ಥರ ಹುಡುಕ್ತೀವಿ ಡೈರೆಕ್ಷನ್ ಇವಾಗ ಅಪ್ಡೇಟೆಡು, ಅವು ಗೂಗಲ್ ಮ್ಯಾಪ್ ಥರ ಅವು ವರ್ಕ್ ಮಾಡ್ತಾ ಇದ್ವಂತೆ ಅವ್ರು ಹೇಳ್ತಾ ಇದ್ದಿದ್ದು ನನಗೆ.
Pet him from where we can pet him? ಎಲ್ಲಿಂದ ಮುಟ್ಬೋದು? Exactly from the side. ಮುಟ್ಟೋ ಟೈಮಲ್ಲಿ ಕಂಫರ್ಟಬಲ್ ಆಗಿದ್ದಾರ ಹೇಗ್ ತಿಳಿಯೋದು? ಕಿವಿಗಳನ್ನ ಅಬ್ಸರ್ವ್ ಮಾಡಬೇಕು. If the ears are opening and turning to our side, ನಮ್ ಕಡೆ ಫೇಸಿಂಗ್ ಅಲ್ಲಿ ಇತ್ತು ಅಂತ ಹೇಳಿದ್ರೆ ಅಂತ ಟೈಮಲ್ಲಿ ನಾವು ಅವ್ರನ್ನ ಮುಟ್ಬೋದು, ಅಪ್ರೋಚ್ ಮಾಡ್ಬೋದು. ಅದೇ ಕಿವಿಗಳೇನಾದ್ರು ಹಿಂದೆಗಡೆ ತಿರುಗಿತ್ತು ಅಂತ ಹೇಳಿದ್ರೆ ಅಂತ ಟೈಮಲ್ಲಿ ನಾವು ಅವ್ರನ್ನ ಮುಟ್ಟೋದಿಕ್ ಹೋಗ್ಬಾರ್ದು, ಅಪ್ರೋಚ್ ಮಾಡೋದಿಕ್ ಹೋಗ್ಬಾರ್ದು. ಒದ್ದು ಒದ್ಯುತ್ತೆ. ಎಸ್, ಆಗಿ ಪುಂಗನೂರ್ ಅಲ್ಲ, hybrid Punganur cow from Andhra Pradesh and Malnad Gidda from Karnataka. So ನೀವ್ ಅಲ್ಲೇನ್ ಗೂಳಿನೇನ್ ನೋಡ್ತಿದ್ರಲ್ಲ, ಸೊ ಅವ್ರ ಹೆಸರು ಬಂದು ಲಿಂಗ ಅಂತ ಹೇಳಿ. So that is the maximum height they grow. So here we have Brinda. She is around four to five months old. So if you want to see a proper Punganur cow, Brinda ಏನ್ ಹೈಟ್ ಇದ್ರಲ್ಲ ಅಷ್ಟೇ ಹೈಟ್ ಇರೋ ಅಂತದ್ದು. ಮ್ಯಾಕ್ಸಿಮಮ್ ಹೈಟ್ ಬೆಳೆಯೋದಷ್ಟೇ, ಅವ್ರನ್ನ ಮಿನಿಯೇಚರ್ ಕೌಸ್ ಅಂತ ಹೇಳ್ತೀವಿ. So even she will be in the height of Linga side. So why these cows are so special? ಎರಡು ವಿಷಯಕ್ಕೆ. One is for their milk, ಒಳ್ಳೆ ಫ್ಯಾಟ್ ಕಂಟೆಂಟ್ ಇರುತ್ತೆ, and second is for ghee, ತುಪ್ಪ. ಮತ್ತೆ ನೀವು ಅವ್ರೇನ್ ಬಾಡಿ ಮೇಲೆ ಒಂದು ಹಂಪ್ ರೀತಿ ನೋಡ್ತಿದ್ರಲ್ಲ, ಇದು ಬಂದ್ ಮೇಲ್ ಮತ್ತೆ ಫಿಮೇಲ್ ಎರಡಕ್ಕೂ ಇರುತ್ತೆ. ನಾವು ಬೇರೆ ತಳಿಲ್ ನೋಡ್ತೀವಿ ಅಂತ ಹೇಳಿದ್ರೆ only for males, not in the females. Yes.
ಏನಿದು?
ಓಕೆ,
ಐಕ್.
ಒಂದು ನಿಮಿಷ, ಒಂದು ನಿಮಿಷ. ಸೊ ಇನ್ನು ಐದು ನಿಮಿಷದಲ್ಲಿ ನಾವೆಲ್ಲ ಇವನ ಜೊತೆ ಇಂಟ್ರಾಕ್ಷನ್ ಮಾಡ್ಬೋದು. ಸೊ ಅಲ್ಲಿ ಗಂಟ ಅವನಲ್ಲೇ ಇರಲಿ, ಅವನ್ನ ಡಿಸ್ಟರ್ಬ್ ಮಾಡೋದು ಬೇಡ, ಓಕೆನಾ? ಸೊ ಫೋಟೋ ವೀಡಿಯೋಸ್ ತಗೊಳ್ಳಿ, ಓಕೆನಾ? ಒಂದು ಫ್ಲ್ಯಾಶ್ ಆಫ್ ಮಾಡಿ ಎಲ್ಲ, ಓಕೆನಾ? ಫ್ಲ್ಯಾಶ್ ಆನ್ ಮಾಡಿದ್ರೆ ಅವ್ರಿಗೆ ಇರಿಟೇಷನ್ ಆಗುತ್ತೆ. ಪುಟ್ಟ ಒಂದು ಐದು ನಿಮಿಷ ಆಮೇಲೆ ಮುಟ್ಟು, ಓಕೆನಾ? ನಾನೇ ಕೊಡ್ತೀನಿ ನಿಮ್ಮ ಕೈಗೆ.
ಸ್ವಲ್ಪ ಸೈಡ್ ಬನ್ನಿ, ಸ್ವಲ್ಪ ಸೈಡ್ ಬನ್ನಿ ಸರ್, ಅಲ್ಲಲ್ಲೇ ಇರಿ ಒಂದ್ ಎರಡು ನಿಮಿಷ. ನಾನು ಎಲ್ಲರಿಗೂ ಅನಿಮಲ್ ಕೊಡ್ತೀನಿ ಕೈಗೆ. ಓಕೆ, ಸೊ ನನ್ನ ಕೈಯಲ್ಲಿ ಹಾವಿದೆ. ಸೊ this snake ನಾವು ವರ್ಲ್ಡೆಸ್ಟ್ ವರ್ಲ್ಡ್ ಅಲ್ಲಿ ಪ್ರಪಂಚದಲ್ಲಿ ಅತ್ಯಂತ ಉದ್ದವಾಗಿ ಬೆಳೆಯುವಂತ ಒಂದು ಹೆಬ್ಬಾವು ಇದು. Okay, is the worldest longest python. His name is carpet python. Carpet python ಅಂತ ಹೇಳ್ತೀವಿ. Is a Python, is a ಹೆಬ್ಬಾವು ಇದು. ಸೊ ಈ ಒಂದು ಹಾವು ವಿಷ ಇಲ್ಲ, is a non venomous snake. Okay, venomous snake ಗೆ ವಿಷ ಇರೋ ಹಾವುಗಳಿಗೆ ದರದ ಟೂ ಟೀತ್, ಅದನ್ನ ನಾವು ಫ್ಯಾಂಗ್ಸ್ ಅಂತ ಕರಿತೀವಿ. ಇದಕ್ಕೆ ವಿಷ ಇಲ್ಲದೆ ಇರೋ ಎಲ್ಲಾ ಒಂದು ಹಾವುಗಳಿಗೂ ಬಾಯಿ ತುಂಬಾ ಹಲ್ಲಿರ್ತದೆ. ದರದ non venomous snake means ದರದ mouth full teeth. Okay, so ಈ ಹಾವಿಗೆ ಹಂಡ್ರೆಡ್ ಅಂಡ್ ಟ್ವೆಂಟಿ ಟೀತ್ ಇದೆ, ನೂರ ಇಪ್ಪತ್ತು ಹಲ್ಲುಗಳಿವೆ. ಓಕೆ, ಸೊ ಯಾವುದೇ ಒಂದು ಹಾವಿಗೆ ವಿಷ ತೆಗೆಯೋದು, ವೆನಮ್ ತೆಗೆಯೋದು ಮತ್ತೆ ಅದನ್ನ ಹಲ್ ತೆಗೆಯೋದಕ್ಕೆ ಯಾವುದಕ್ಕೂ ಯಾರಿಗೂ ಅಥಾರಿಟಿಗೆ ಪರ್ಮಿಷನ್ ಇಲ್ಲ. ಓಕೆನಾ? So kids listen here everyone, ಎಲ್ಲರೂ ಮುಟ್ಬೇಕಲ್ವಾ? ಎಸ್. ಸೊ ನಂಗೆ ಎಲ್ಲರೂ ಪ್ರಾಮಿಸ್ ಮಾಡ್ಬೇಕು, ನಾ ಎಲ್ಲರಿಗೂ ಹಾವು ಕೊಡ್ತೀನಿ, ಬಟ್ ದಯವಿಟ್ಟು ಇಲ್ಲಿ ಮುಟ್ದೆ ಅನ್ಬಿಟ್ಟು ಆಚೆ ಎಲ್ಲ ಹೋಗಿ ಹಾವು ಹಿಡಿಬಾರ್ದು, ಓಕೆನಾ? ಹಾ, ಸೊ ಹಾವು ನೋಡಿದ ತಕ್ಷಣ ಏನ್ ಮಾಡ್ಬೇಕು? ಟೂ ಸ್ಟೆಪ್ ಬ್ಯಾಕ್ ಬಂದು ಓಡೋಗ್ಬಿಡ್ಬೇಕು. ಏನ್ ಮಾಡ್ಬೇಕು? ಎರಡ್ ಸ್ಟೆಪ್ ಹಿಂದೆ ಬಂದು ಓಡ್ಬೇಕು, ಓಕೆನಾ? ಹಾವನ್ನೆಲ್ಲ ಮುಟ್ಬಾರ್ದು. Okay, promise? Promise. Because ಈ ಅನಿಮಲ್ ಬಂದ್ಬಿಟ್ಟು ನನ್ನ ಫ್ರೆಂಡ್ ಇದು, ಓಕೆನಾ? ಇದು ಯಾರಿಗೂ ಕಚ್ಚಲ್ಲ, ಆಚೆ ಇರೋ ಅನಿಮಲ್ಗಳು ಕಚ್ಬಿಡು. ಒಬ್ಬೊಬ್ಬರಾಗಿ ಈ ಕಡೆ ತಿರುಗಮ್ಮ, ಹಿಂಗ್ ತಿರುಗು, ಕೈ ಉದ್ದ ಮಾಡು, ಹಿಂಗೆ ಇರ್ಬೇಕು, ಓಕೆನಾ? ನಾನು ಹಾವು ಕೊಡ್ತೀನಿ, ಹಿಂಗ್ ಹಿಡಿಬಾರ್ದು, ಓಕೆನಾ? ನೀನ್ ಹಿಂಗೆ ಇರ್ಬೇಕು. ಸೊ ವಿಡಿಯೋ ಆನ್ ಮಾಡಿ, ಫೋಟೋ ಕ್ಲಿಕ್ ಮಾಡಿ, ಓಕೆನಾ? ಹಿಡಿಬಾರ್ದು ಹಾವು, ಬಿಡು. ಮುಂದೆ ನೋಡು, ಮುಂದೆ ನೋಡು. ತಗೊಂಡ್ರಾ? ಆಯ್ತಾ sir?
I it's coming up.
Thank you. ಬಾಮ್ಮ ಈ ಕಡೆ, ಈ ಕಡೆ ನೋಡು.
ಫೈನಲಿ ಅಲ್ಲಿ ಬಂದಿದ್ದ ಮಕ್ಕಳನ್ನೆಲ್ಲ ನೋಡಿ ನನಗಂತೂ ತುಂಬ ಖುಷಿ ಆಯಿತು. ಈ ವಿಡಿಯೋ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. Thank you.